ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಗೆಳೆಯರಿಸ್ತಿದ್ರೆ ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ, ಭಾವಿಸ್ತಾ ಇದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಎಲ್ಲರಿಗೂ welcome back to ನಿಮ್ಮ ಮನೆ ಮಗ ಚಾನಲ್ಗೆ. ಇವತ್ತಿನ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥದ್ದು ಶಿವನಿಂದ ನಾವು ಕಲಿಬೇಕಾಗಿರ್ತಕ್ಕಂಥ 6 ತತ್ವಗಳ ಬಗ್ಗೆ ಒಂದು ಮೈನ್ ಮೈನ್ ಪಾಯಿಂಟ್ಸ್ ಆಗಿ ನಮ್ಮ ಜೀವನಕ್ಕೆ ಸಹ ಅಳವಡಿಸಿಕೊಳ್ಳಬೇಕಾಗಿರ್ತಕ್ಕಂಥ ಒಂದು ತತ್ವಗಳು, ಅದರಿಂದ ನಾವು ಒಂದು ಕಲಿಬೇಕಾಗಿರ್ತಕ್ಕಂಥದ್ದು. ಅದನ್ನ ನಾನು ನಿಮಗೆ ಒಂದು ಈ ವಿಡಿಯೋ ಮುಖಾಂತರವಾಗಿ ತಿಳಿಸ್ಕೊಡೋಣ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದರಿಂದ ಶಿವ ಅನ್ನೋದು ನಮ್ಗೆ ಗೊತ್ತು, ದೇವರುಗಳಿಗೆ ದೇವರು ಅಂತ ಅಂದ್ಬಿಟ್ಟು ಎಲ್ಲರಿಗೂ ಸಹ ಗೊತ್ತು. ಅದೇ ರೀತಿಲಿನೇ ಶಿವನು ಆಕಾರ ವ್ಯಕ್ತಿತ್ವ ಉಳ್ಳಂತನೂ ಹಾಗೇನೆ ಆಕರ್ಷಣೀಯ ಆಗಿರ್ತಕ್ಕಂಥ ಒಂದು ದೇವರು ಅನ್ನೋದು ಎಲ್ಲರಿಗೂ ನಮಗೆ ಗೊತ್ತಿರ್ತಕ್ಕಂಥದ್ದು ಶಿವ ಅಂತಕ್ಕಂಥ. ಅದೇ ರೀತಿಯಲ್ಲಿ ಶಿವನಿಂದ ನಾವು ಏನನ್ನು ಕಲಿಬಹುದು ಅನ್ನೋದ್ರ ಬಗ್ಗೆ, ಹಾಗೇನೆ ಜೀವನಕ್ಕೆ ನಾವು ಏನನ್ನ ಅಳವಡಿಸಿಕೊಳ್ಳಬೇಕು ಮತ್ತೆ ಬದಲಾವಣೆಗಳನ್ನು ಏನನ್ನ ಮಾಡಿಕೊಳ್ಬೇಕು ಅಂತ ಈ ಒಂದು ವಿಡಿಯೋ ಮುಖಾಂತರವಾಗಿ, ಈ ಒಂದು ವಿಡಿಯೋದ ಮುಖಾಂತರವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ 6 ತತ್ವಗಳಿರ್ತವೆ. 6 ತತ್ವಗಳು ಯಾವ್ಯಾವ್ದು ಅನ್ನೋದ್ರ ಬಗ್ಗೆ ಹೇಳಿ ಶಿವನಿಂದ ಕಲಿಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿನೇ ಅದರ ಬಗ್ಗೆ ಒಂದೊಂದು ಸಂಪೂರ್ಣದಲ್ಲಿ ಒಂದೊಂದು ಮೈನ್ ಮೈನ್ ಪಾಯಿಂಟ್ಸ್ಗಳು ವೈಸಲ್ಲಿ ನಾನು ಹೇಳ ಅಂತ ಅಂದ್ಬಿಟ್ಟು. ಇದಕ್ಕಿಂತ ಮುಂಚೆ ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಅದೇ ಥರನೇ ಶೇರ್ ಮಾಡಿ. ಇದೇ ಈ ಥರದ ಒಂದು ವಿಚಾರಗಳನ್ನು ನಿಮ್ಮ ಕಡೆಯಿಂದ ಇನ್ನಷ್ಟು ಜನಗಳಿಗೆ ಗೊತ್ತಾದರೆ ತುಂಬ ಉಪಯೋಗ ಆಗುತ್ತೆ ಅಂತ ಅಂದ್ಬಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's start the. ಮೊದಲನೇದಾಗಿ ಶಾಂತ ಚಿತ್ತರಾಗಿರಿ ಅಂತ. ಏನಂದ್ರೆ ಶಿವನು ನಮಗೆಲ್ಲ ಗೊತ್ತಿದ್ದಂಗೆ ಶಿವನು ಮೂರನೇ ಕಣ್ಣು ಬಿಟ್ಟರೆ ಎದುರಿರ್ತಕ್ಕಂಥದ್ದು ಏನೇ ಆಗಲಿ ಭಸ್ಮವಾಗುತ್ತದೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಶಿವನನ್ನು ನೋಡಿ ಆತ ಸಹ ಶಾಂತ ಚಿತ್ತರಾಗೇ ಇರ್ತಾನೆ. ಅದೇ ರೀತಿಯಲ್ಲಿ ಭಸ್ಮವನ್ನು ಹಚ್ಚಿಕೊಂಡು ವೈರಾಗ್ಯ ಮೂರ್ತಿಯಂತೆ ಕಂಡರೂ ಸಹ ಶಿವನು ಆ ಜಗತ್ತಿನ ಆಗುಹೋಗುಗಳನ್ನು ಗಮನಿಸಿರ್ತಾರೆ. ಯಾರು? ಶಿವ ದೇವರು. ಅದೇ ರೀತಿಯಲ್ಲಿ ಮಹಾಯೋಗಿ ಎನಿಸಿದರೂ ವೈರಾಗ್ಯವಿಲ್ಲ. ಅಂದ್ರೆ ಆತನು ಹೆಂಗೆ ಒಂದು ಭಸ್ಮವನ್ನು ಹಚ್ಚಿಕೊಂಡು ಕುತ್ಕೊಂಡು ಎಲ್ಲಾನು ಗಮನಿಸ್ತಾ ಇರ್ತಾರೆ, ಅದೇ ರೀತಿಯಲ್ಲಿ ನಾವು ಸಹ ನಾವು ಅಷ್ಟೇ ಸಹ ಸುತ್ತಮುತ್ತಲಿನ ಆಗು ಹೋಗುಗಳನ್ನು ಗಮನಿಸ್ತಾ ಇರ್ಬೇಕು. ಅದೇ ರೀತಿಯಲ್ಲಿ ಹಂಗನ್ಬಿಟ್ಟು ನೀವು ಯಾವುದೇ ಸಂಬಂಧವಿಲ್ಲದಂತೆ ಕುತ್ಕೊಂಡು ಇರೋದಲ್ಲ, ಹಂಗನ್ಬಿಟ್ಟು ತಕ್ಷಣವೇ ಪ್ರತಿಕ್ರಿಯೆ ಕೊಡಬೇಕು ಅಂತ ಹೇಳ್ತಾ ಇಲ್ಲ. ಬಟ್ ಏನಂದ್ರೆ ಆಗು ಹೋಗುಗಳನ್ನು ಗಮನಿಸಿ ಎಲ್ಲವನ್ನು ಯೋಚನೆ ಶಾಂತತೆಯಿಂದ ಯೋಚನೆಯನ್ನು ಮಾಡಿ ಗಮನಿಸಿ ನಂತರ ಆ ಒಂದು ಡಿಸಿಷನ್ ಅಂತಾರಲ್ಲ, ಆ ಡಿಸಿಷನ್ ತಗೊಂಡು ನೀವು ತೀರ್ಮಾನವನ್ನು ತಗೊಳ್ಬಹುದು. ಶಾಂತತೆಯಿಂದ ಇರಿ ಅಂತ ಅಂದ್ಬಿಟ್ಟು ಈ ಒಂದು ಶಾಂತ ಚಿತ್ತರಾಗಿರಿ ಅಂತ ಮೊದಲನೇ ಪಾಯಿಂಟ್. ನೆಕ್ಸ್ಟ್ ಎರಡನೆಯ ತತ್ವ, ಅನ್ಯಾಯದ ವಿರುದ್ಧ ಸಿಡಿದೇಳಿ ಅಂತ. ಏನಂದ್ರೆ ಶಿವನು ಅಷ್ಟೇ ರಾಕ್ಷಸರನ್ನು ಮತ್ತೆ ಯಾವತ್ತೇ ಆಗಲಿ ದುಷ್ಟಶಕ್ತಿಗಳನ್ನು ಕ್ಷಮಿಸಿಲ್ಲ ಆತನು. ಅದೇ ರೀತಿಯಲ್ಲಿ ನ್ಯಾಯ ಅನ್ಯಾಯದ ತೀರ್ಮಾನದಲ್ಲಿ ಶಿವನಿಗಿಂತ ಮೀರಿರ್ತಕ್ಕಂಥವ್ರು ಯಾರೂ ಇಲ್ಲ.
ಅದೇ ರೀತಿಯಲ್ಲಿ ದುಷ್ಟಶಕ್ತಿಗಳನ್ನು ಸಂಹಾರ ಸಹ ಮಾಡಿರ್ತಕ್ಕಂಥವ್ರು ಶಿವ ಆಗಿರ್ತಾನೆ. ಅದೇ ರೀತಿ ನೀವು ಅಷ್ಟೇ ಸುಳ್ಳು ಮತ್ತೆ ಅನ್ಯಾಯದ ವಿರುದ್ಧ ನೀವು ಶಿವನಂತೆಯೇ ತೀರ್ಮಾನವನ್ನು ತಗೊಂಡು ಅದನ್ನು ಯೋಚನೆ ಮಾಡಿ ಅನ್ಯಾಯದ ವಿರುದ್ಧ ಎಲ್ಲಿ ಅನ್ಯಾಯ ಆಗಿದೆ ಅಲ್ಲಿ ನಿಮ್ಮ ಶಕ್ತಿಯನ್ನು ತೋರಿಸಬಹುದು ಅಂತ ಅಂದ್ಬಿಟ್ಟು ಈ ಒಂದು ಎರಡನೇ ತತ್ವ ಆಗಿರ್ತಕ್ಕಂಥದ್ದು. ಅದೇ ರೀತಿ ನೆಕ್ಸ್ಟ್ ಮೂರನೇ ತತ್ವದಲ್ಲಿ ಬಂದ್ಬಿಟ್ಟು ಏನಂತಂದ್ರೆ ತಪ್ಪನ್ನು ಒಪ್ಪಿಕೊಳ್ಳುವುದು. ಶಿವನು ಎಂದಿಗೂ ಚೆಲ್ಲಾಟವಾಡಲಿಲ್ಲ. ಅದೇ ರೀತಿಯಲ್ಲಿ ದೇವನು ಸಹ ದೇವತೆಗಳಿಗೆ ಗೌರವಿಸತಕ್ಕಂಥವ್ರು ಯಾರು? ಶಿವ ವ್ಯಕ್ತಿತ್ವವನ್ನು ಉಳ್ಳಂಥವ್ರು ಶಿವ ದೇವರಾಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಕೆಲವು ಬಾರಿ ಕೋಪಗೊಂಡರೂ ಸಹ ಅನಾಹುತಗಳಿಗೆ ಕಾರಣವಾದರೂ ಸಹ ಶಿವನು ತಾನೇ ನಿಂತು ಸರಿಪಡಿಸಿಕೊಳ್ಳುವಂಥ ವ್ಯಕ್ತಿಯನ್ನು ಉಳ್ಳವಂಥವ್ರು ಯಾರು? ಶಿವ. ಅದೇ ರೀತಿಯಲ್ಲಿ ನೀವು ಅಷ್ಟೇ ಸಹ ಜೀವನದಲ್ಲಿ ತಪ್ಪುಗಳನ್ನು ಮಾಡುವುದು ಸಹಜ ಮನುಷ್ಯರಿಂದ ಮೇಲೆ. ಅದನ್ನು ಒಪ್ಪಿಕೊಂಡು ನೀವೇ ಸಹ ಸರಿಪಡಿಸಿಕೊಂಡು ಮುಂದುವರಿಯುವುದಲ್ಲಿ ತುಂಬಾ ಉತ್ತಮವಾಗಿರುತ್ತೆ. ಅದೇ ರೀತಿಯಲ್ಲಿ ಶಿವನ ರೀತಿಯಲ್ಲಿ ನಮಗೂ ಸಹ ಕೋಪ ಬರ್ತಕ್ಕಂಥದ್ದು. ಬಟ್ ಅದೇ ರೀತಿಯಲ್ಲಿ ನಾವು ಅದನ್ನ ಒಂದು ಸಲ ಯೋಚನೆ ಮಾಡಿ ನಮ್ಮ ನಿಯಂತ್ರಣದಲ್ಲಿ ತಗೊಂಡು ಅದನ್ನು ಯೋಚನೆ ಮಾಡಿ ಏನು ಅದು ತಪ್ಪು, ಅದು ಎಲ್ಲಿಂದ ಅಂತ ಎರಡು ಕಡೆ ಮೂರು ಕಡೆ ಏನಿರುತ್ತೆ ಅದನ್ನು ಯೋಚನೆ ಮಾಡಿ ಒಂದೇ ವ್ಯಕ್ತಿ ಇನ್ನೊಂದು ವ್ಯಕ್ತಿಗೆ ಜಗಳ ಆಗೋದಾಗ ತಪ್ಪಾಗುತ್ತೆ. ಅದೇ ರೀತಿಯಲ್ಲಿ ನೀನೆ ಇನ್ನೊಂದು ಆ ಒಂದು ನಮ್ಗೆ ಇಬ್ಬರಿಗೂ ಜಗಳ ಆಗಬೇಕಂದ್ರೆ ಇನ್ನೊಂದು ಕಡೆಯಿಂದ ಏನೋ ಒಂದು ಬಂದಿರ್ಬೇಕಲ್ಲ, ಆ ಮೂರನೇ ಸಹ ನಾವು ಯೋಚನೆ ಮಾಡಿ ಒಂದು ನಾವು ತುಂಬಾ ಎಚ್ಚರಿಕೆಯಿಂದ ಒಂದು ತೀರ್ಮಾನವನ್ನು ತಗೊಳ್ಳುವುದು ತುಂಬಾ ಅಗತ್ಯವಾಗಿರ್ತಕ್ಕಂಥದ್ದು ಈ ಒಂದು ತಪ್ಪನ್ನು ಒಪ್ಪಿಕೊಳ್ಳಿ ಅನ್ನೋ ತತ್ವದಲ್ಲಿ. ನೆಕ್ಸ್ಟ್ ನಾಲ್ಕನೆಯ ತತ್ವ. ನಾಲ್ಕನೆಯ ತತ್ವ ಏನಂದ್ರೆ ವಿಷವನ್ನು ನುಂಗಿ ಅಂತಾರೆ. ವಿಷವನ್ನು ನುಂಗಿ ಅಂತ ಬಂದಾಗ ಶಿವನು ನೀಲಕಂಠ ಎಂದು ಕರೀತಾರೆ ಅನ್ನೋದೆಲ್ಲ ನಿಮಗೆ ಗೊತ್ತಿರ್ತಕ್ಕಂಥದ್ದು, ಯಾರು ಶಿವನನ್ನ. ಅದೇ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ವಿಷಗಳನ್ನು ತುಂಬಿರ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಲ್ಲಿ ಯಾವುದನ್ನ ಅಪಾಯಕಾರಿಯಾದಂತಹ ಒಂದು ವಿಷ ಎಂದರೆ ಏನು ಅಂದ್ರೆ ನಕಾರಾತ್ಮಕ ವಿಷವನ್ನು ಆ ಒಂದು ಬಗ್ಗೆ ನಾನು ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ ನಾಲ್ಕನೇ ಒಂದು ಪಾಯಿಂಟ್ ಅಲ್ಲಿ. ನಕಾರಾತ್ಮಕ ಅಂತಂದ್ರೆ ಏನಂದ್ರೆ ನೆಗೆಟಿವ್. ನೆಗೆಟಿವ್ ಅನ್ನೋದನ್ನ ಏನನ್ನ ನೀವು ಒಂದು ಸಲ ಏನನ್ನ ತುಂಬಿಕೊಳ್ಳ್ಬಿಟ್ರೆ ಅಂತಂದ್ರೆ ನಿಮ್ಮ ಒಂದು ಜೀವನದಲ್ಲಿ ನಿಮಗೆ ನೋಡಿದ್ದೆಲ್ಲಾನು ಕೆಟ್ಟದಾಗೆ ಸಹ ಕಾಣಿಸುತ್ತೆ, ನೆಗೆಟಿವಿಟಿ ಆಗಿ. ಆ ಒಂದು ನೆಗೆಟಿವ್ ಅನ್ನೋದನ್ನ ನಿಮ್ಮಿಂದ ಅಲ್ದಿರ ಮತ್ತೆ ನೀವೇನಾಗುತ್ತೆ, ನೀವು ಇನ್ನೊಬ್ಬ ನಿಮ್ಮ ಫ್ರೆಂಡ್ಸ್ ಹತ್ರ ಅವ್ರ ಹತ್ರ ಹೋದಾಗ ಅದೇ ರೀತಿಲಿ ಏನಾಗಿ ನಿಮ್ಗೂ ಕೆಟ್ಟದಾಗಿ ಕಾಣಿಸುತ್ತೆ. ಪ್ಲಸ್ ಆ ಒಂದು ಬೀಜವನ್ನು ಬಿತ್ತಲು ನೀವೇ ಕಾರಣರಾಗ ಹೋಗ್ತೀರಾ. ಏನಂದ್ರೆ ನೆಗೆಟಿವ್ ಬಗ್ಗೆ, ಓ ಅವನು ಹಂಗೆ ಅವನು ಬೇಕಂದ್ರೆ ಇವಾಗಿಂದ ನೋಡಿ ನೋಡಿ ತಿಳ್ಕೊಳೋದು ಜಾಸ್ತಿ ಅಲ್ಲ. ಅದರಿಂದ ಆ ಒಂದನ್ನ ನೀವು ಆ ನೆಗೆಟಿವ್ ಅನ್ನೋದನ್ನ ನೀವು ಅವ್ರಿಗೂ ಒಂದ್ ಸ್ವಲ್ಪ ಹಬ್ಬಿಸ್ಬಿಡ್ತೀರ ಜೊತೆಲಿ ಇದ್ಕೊಂಡು. ಅದೇ ರೀತಿಯಲ್ಲಿ ನೀವು ನೆಗೆಟಿವಿಟಿ ಅಂತ ನೀವೇ ಫಸ್ಟ್ ತಗೊಂಡು ತಪ್ಪು ಮಾಡಿ ಇನ್ನೊಂದು ನೆಕ್ಸ್ಟ್ ಬೇರೆಯವ್ರಿಗೆ ಅದೇ ಒಂದು ಪಾಸ್ ಆದಾಗ ಎನರ್ಜಿ ಅನ್ನೋದು ಪಾಸ್ ಆಗೇ ಆಗುತ್ತೆ ಹೆಂಗಾದ್ರೂ ಜೊತೆಲಿದ್ದಾಗ ನೆಗೆಟಿವಿಟಿ ಅಂತಕ್ಕಂಥದ್ದು. ಆ ಒಂದು ನೆಗೆಟಿವಿಟಿಯಿಂದ ನೀವು ಈಚೆ ಬರಬೇಕು. ಆವಾಗ ಮಾತ್ರ ನೀವು ಯಾವಾಗ ಪಾಸಿಟಿವಿಟಿ ಅನ್ನು ತಗೊಂಡು ಮೈಂಡಿಗೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರೋ ಆವಾಗ ಮಾತ್ರ ನಿಮ್ಮ ಜೀವನದಲ್ಲಿ ಉತ್ತಮವಾಗಿ ವಿಷಕಾರಿ ಅಂತಕ್ಕಂಥದ್ದನ್ನ ನೀಲಕಂಠ ಹೆಂಗೆ ನುಂಗಿ ಇಲ್ಲಿ ಗಂಟ್ಲಲ್ಲಿ ಇಟ್ಕೊಂಡಿರ್ತಾರೆ ದೇವರು ಶಿವ, ಅದೇ ರೀತಿ ನೀವು ಸಹ ನೆಗೆಟಿವಿಟಿನ ನುಂಗಿ ಇಲ್ಲಿನೇ ಗಂಟ್ಲಲ್ಲಿ ಇಟ್ಕೊಂಡ್ಬಿಡ್ಬೇಕು. ಬರೀ ಪಾಸಿಟಿವಿಟಿ ಮಾತ್ರ ನೀವು ಹೊರಗಡೆ ಆಗಬೇಕು ಅಂತ ಅಂದ್ಬಿಟ್ಟು ಈ ಒಂದು ನಾಲ್ಕನೆಯ ತತ್ವದ ಅರ್ಥ ಆಗಿದೆ. ನೆಕ್ಸ್ಟ್ ಬಂದಾಗ ನೆಕ್ಸ್ಟ್ ಐದನೆಯ ತತ್ವ ಏನಂತಂದ್ರೆ ಮಹಿಳೆಯರನ್ನು ಗೌರವಿಸಿ ಅಂತ. ಅಂದ್ರೆ ಶಿವನು ಸಹ ಅರ್ಧನಾರೀಶ್ವರ ಅಂತ ಕರೀತಾರೆ, ಎಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಶಿವನು ಸಹ ಗಂಗೆಯನ್ನು ತಲೆ ಮೇಲೆ ಹೊತ್ತುಕೊಂಡು ಇರ್ತಕ್ಕಂಥ ಭಗೀರಥ ಎಂದು ಸಹ ಕೂಡ ನಾವು ಶಿವನನ್ನ ಕರಿತೀವಿ. ಅದೇ ರೀತಿಯಲ್ಲಿ ಶಿವನನ್ನು ಸಹ ನೋಡಿದರೆ ನಾವು ಒಂದ್ಸಲಿ ಶಿವನನ್ನ ನೋಡಿ ಏನಂತ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ಶಿವನು ಸಹ ಆತನ ಜೀವನದಲ್ಲಿ ಬಂದಿರತಕ್ಕಂಥ ಮಹಿಳೆಯರಿಗೆ ಒಂದು ಗೌರವವನ್ನು ಸಹ ನೀಡಿರ್ತಕ್ಕಂಥವ್ರು. ಅದೇ ರೀತಿಯಲ್ಲಿ ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ಅವಕಾಶಗಳನ್ನು ನೀಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಶಿವ ಆಗಿರ್ತಕ್ಕಂಥದ್ದು ಇದಾಗಿತ್ತು. ಅದೇ ರೀತಿಯಲ್ಲಿ ಸಹ ನಿಮ್ಮ ಜೀವನದಲ್ಲಿ ಸಹ ನೀವು ಮಹಿಳೆಯರನ್ನು ಗೌರವಿಸಿ ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಸಂಗಾತಿಯನ್ನು ಬಹಳ ಸಂಗಾತಿಗೆ ಗೌರವವನ್ನು ಕೊಟ್ಟು ಅವಕಾಶಗಳನ್ನು ನೀಡಿದರೆ ನಿಮ್ಮ ಒಂದು ಜೀವನದಲ್ಲಿ ಅತ್ಯುತ್ತಮವಾದಂಥ ಒಂದು ಗೌರವ ಸಿಗುತ್ತೆ. ಅದೇ ರೀತಿಯಲ್ಲಿ ಒಂದು ನಿಮ್ಮ ಒಂದು ಏನೇ ಒಂದು ಬರ್ತಕ್ಕಂಥ ನೆಗೆಟಿವ್ ಅಂತಕ್ಕಂಥದ್ದು ನಿಮ್ಮ ಹತ್ರಕ್ಕೆ ಬರಲ್ಲ ಅಂತಕ್ಕಂಥ ಈ ಒಂದು ಜೀವನ ತತ್ವಗಳಲ್ಲಿ 5ನೇ ತತ್ವ. ನೆಕ್ಸ್ಟ್ ತತ್ವ ಬಂದಾಗ 6ನೇ ತತ್ವ ಏನು ಅಂದ್ರೆ ಸೃಜನಶೀಲತೆಯನ್ನು ರೂಢಿಸಿಕೊಳ್ಳುವುದು. ಅಂದರೆ ಶಿವನು ಸಹ ತಾಂಡವ ನೃತ್ಯ ಮಾಡ್ತಕ್ಕಂಥವ್ರು ಎಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥದ್ದು. ಅದೇ ನಾಟ್ಯದಲ್ಲಿ ಶಿವನೇ ಆರಾಧ್ಯ ದೇವ ಅಂತ ಅನ್ನೋದು ಸಹ ನಿಮ್ಗೆಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಅದೇ ರೀತಿಯಲ್ಲಿ ನೀವು ಮಹಾಯೋಗಿಯು ಸಹ ಶಿವನು ನಾಟ್ಯದಲ್ಲಿ ಏಕೆ ಮಾಡಿದನು ಅನ್ನೋದು ಸಹ ನಿಮಗೆ ತಿಳಿದಿರ್ತಕ್ಕಂಥದ್ದು ವಿಚಾರದಲ್ಲಿ ನಾನು ಅದನ್ನು ತುಂಬ ಲೆಂತಿ ತಗೊಂಡೋಗಲ್ಲ. ಅದೇ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಸಂಪೂರ್ಣವನ್ನು ಹೊಂದಬೇಕು ಅಂತಂದ್ರೆ ನಿಮ್ಮ ಜೀವನದಲ್ಲಿ ಅದೇ ರೀತಿಯಲ್ಲಿ ಒಂದು ಏನಾದರೂ ಕಲೆ ಇರಬೇಕು. ಅಂದ್ರೆ ನಾಟ್ಯ ಮಾಡಲೇಬೇಕು ಅಂತ ಏನಿಲ್ಲ, ಏನಾದರೂ ಒಂದು ನಿಮ್ಮದಲ್ಲಿ ಒಂದು ಕಲೆ ಇದ್ರೆ ಮಾತ್ರ ರೂಢಿಸಿಕೊಳ್ಳಿ ಅಂತ ಒಂದು ಈ ಶಿವನ ತತ್ವದಲ್ಲಿ ಒಂದು 6ನೇ ತತ್ವ ಆಗಿರ್ತಕ್ಕಂಥದ್ದು. ಆ ಒಂದು ತತ್ವದಲ್ಲಿ ನೀವು ರೂಢಿಸ್ಕೊಂಡು ಬರ್ತಾ ಇದ್ರೆ ನಿಮ್ಮ ವ್ಯಕ್ತಿತ್ವವು ಇನ್ನಷ್ಟು ಸಹ ಆಕರ್ಷಣೀಯವಾದಂಥದ್ದು ಆಗಿರ್ತಕ್ಕಂಥದ್ದು. ಅದೇ ಥರನೇ ಹಲವಾರು ರೀತಿಯಲ್ಲಿ ಸರಿಪಡಿಸಿಕೊಳ್ಳುವಂಥದ್ದು ಇರ್ತಕ್ಕಂಥದ್ದು ನಮ್ಮ ಒಂದು ಜೀವನದಲ್ಲಿ. ನೀವು ಈ ಒಂದು 6 ತತ್ವಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬಂದರೆ ತುಂಬಾ ಎಷ್ಟೋ ಸುಧಾರಿಸಿಕೊಳ್ಳುತ್ತೀರಾ ನಿಮ್ಮ ಜೀವನದಲ್ಲಿ ಅನ್ನೋದನ್ನ ಈ ಒಂದು ಶಿವನ ಒಂದು ಆಗಿರ್ತಕ್ಕಂಥ ಆತನ ಒಂದು ತತ್ವಗಳನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋವನ್ನ ನಿಮ್ಗೆ ಏನಾನ ಯೂಸ್ಫುಲ್ ಆಗಿದೆ ಅಂದ್ರೆ ಒಂದು ನನ್ನ ಕಡೆಯಿಂದ ಏನಾರ ನಿಮ್ಗೆ ಯೂಸ್ಫುಲ್ ಆಗಿದೆ ಈ ಒಂದು ವಿಡಿಯೋ ಮುಖಾಂತರ ಆಗಿದೆ, 4 ಜನಕ್ಕೆ ಶೇರ್ ಮಾಡಿ, ಅದೇ ಥರ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ಕೊಡಿ. ಇದೇ ರೀತಿಯಲ್ಲಿ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಸಿ you, bye.